ಪ್ರಿಯರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾನು ನಿದ್ರೆಯ ಬಗ್ಗೆ ಮಾತನಾಡ್ತಾ ಇದ್ದೀನಿ. ನಿದ್ರೆ ಅಂತಂದರೆ ನೀವೆಂದಾದರೂ ಯೋಚನೆ ಮಾಡಿದ್ದೀರಾ? ನಿದ್ರೆ ಎಷ್ಟು ದೇವರು ಕೊಟ್ಟಂಥ ವರ ಎಂಬುದಾಗಿ ನೀವು ಎಂದಾದರೂ ಒಂದು ಸರಿನಾದರೂ ನೀವು ಆಲೋಚನೆ ಮಾಡಿರಲಿಕ್ಕೆ ಇರಲೇಬೇಕು. ಇವತ್ತು ನಾನು ನಿದ್ರೆ ಬಗೆಗಿರುವ ಸ್ವಲ್ಪ ವಿವರಣೆಯನ್ನು ಕೊಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನಾವು ಒಂದು ದಿನ ಎಲ್ಲಾದರೂ ಅಕಸ್ಮಾತ್ ಬೇರೆ ಕಡೆ ಒಂದು ಊರಿನ ಪ್ರಯಾಣ ಹೋಗಿ ಮಾಡ್ಕೊಂಡು ಬಂದರೆ ಅದು ನೆಕ್ಸ್ಟ್ ದಿನ ನಾವೆಷ್ಟು ಟಯರ್ಡಾಗಿರ್ತೀವಿ. ಟ್ರೈನಲ್ಲೇ ಹೋಗಿರ್ತೀವಿ, ಎ ಸಿನಲ್ಲೇ ಹೋಗಿರ್ತೀವಿ, ಸ್ಲೀಪರ್ನಲ್ಲೇ ಹೋಗಿರ್ತೀವಿ, ಆದರೆ ಮಲ್ಕೊಂಡಿರ್ತೀವಿ. ಸುಖವಾದಂಥ ಎಷ್ಟೋ ಹಣವನ್ನು ಕೊಟ್ಟು ನಾವು ನಿದ್ರೆ ಮಾಡಿರ್ತೀವಿ ಟ್ರೈನಲ್ಲಿ. ಆದರೆ ನಾವು ಮನೆಗೆ ಬಂದು ಸೇರಿ ನಮ್ಮ ಹಾಸಿಗೆ ಮೇಲೆ ನಾವು ಮಲಗಿದಾಗ ಆ ನಿದ್ರೆ ಮಾಡಿ ಒಂದು ದಿನ ಆದ ನಂತರ ಆ ಒಂದು ಪುಳಕಿತವೇ ಬೇರೆ. ನಿದ್ರೆ ಎಂಬುದಾಗಿ ನಾವು ಯೋಚಿಸುವಾಗ ನಿಜವಾಗಿಯೂ ಎಷ್ಟು ಅದ್ಭುತ, ಎಷ್ಟು ರಮಣೀಯವಾದದ್ದು, ಎಷ್ಟು ಸಂತೋಷಕರವಾದದ್ದು ಎಂಬುದಾಗಿ ನೀವು ಯೋಚಿಸಿ ನೋಡ್ರಿ ಒಂದು ಸಾರಿ. ನಂತರ ಎರಡನೇ ವಿಷಯದಲ್ಲಿ ನಾನು ಮಾತಾಡಬೇಕಂದ್ರೆ, ನಿದ್ರೆ ನಾವು ನಮ್ಮ ಕುಟುಂಬಗಳಲ್ಲಿ ಯಾರಾದರೂ ಆಕಸ್ಮಿಕವಾಗಿ ಮರಣ ಹೊಂದಿದಾಗ ಅವತ್ತಿನ ರಾತ್ರಿಯೆಲ್ಲ ನಾವು ನಿ ಕೂತ್ಕೊಳ್ಳೇಬೇಕಾಗುತ್ತೆ, ಜಾಗರಣೆ ಮಾಡಬೇಕಾಗುತ್ತೆ. ಅಂಥ ಟೈಮ್ನಲ್ಲಿ ನಮಗೆ ಆಗದೆ ಹೋದರೂ ಕೂಡ ಆ ದುಃಖದಲ್ಲಿ, ನೋವಿನಲ್ಲಿ ನಾವು ಎಷ್ಟೋ ಕಷ್ಟಪಟ್ಟು ಅವತ್ತು ರಾತ್ರಿ ಕಳೀತಾ ಇರ್ತೀವಿ. ಆದರೆ ಆ ಟೈಮ್ನಲ್ಲಿ ಕೂಡ ನಮಗೆ ನಮ್ಮ ದೇಹ ಬಲಹೀನತೆ ಆಗ್ತಾ ಇರುತ್ತೆ. ಆದರೂ ಕೂಡ ನಾವು ಎಷ್ಟು ಅವಾಯ್ಡ್ ಮಾಡಿಕೊಂಡು ನಾವಿರ್ತೀವಿ. ತದನಂತರ ಒಂದು ವೇಳೆ ಆ ಒಂದು ದಿನದ ರಾತ್ರಿ ನಿದ್ದೆ ಕಳೀಲಿಲ್ಲ ಅಂತ ಅಂದರೆ ನೆಕ್ಸ್ಟು ಮಾರನೇ ದಿನಕ್ಕೆ ನಮ್ಮ ಸ್ಥಿತಿ ನೋಡುವಾಗ ಭಯಂಕರ ಇರುತ್ತೆ. ನಮ್ಮ ಕಣ್ಣುಗಳು ನೋಡೋಕ್ಕಾಗಲ್ಲ, ನಮ್ಮ ಮುಖನೂ ನೋಡೋಕ್ಕಾಗಲ್ಲ, ಅಸಲಿ ನಮ್ಮ ಮೈಂಡ್ ಸೆಟ್ಟೇ ಸರಿಯಾಗಿರೋದಿಲ್ಲ. ನೀವು ಇದ್ರ ಬಗ್ಗೆ ಯೋಚನೆ ಮಾಡಿದ್ದೀರಾ? ನಂತರ ಊಟ ಮಾಡಿದ ಮೇಲೆ ಮಧ್ಯಾಹ್ನದೊತ್ತು ಒಂದು ಅರ್ಧ ಗಂಟೆ ಅಲ್ಲ, ಕೆಲವು ಹತ್ತು ನಿಮಿಷ ಒಂದು ರಿಲ್ಯಾಕ್ಸ್ ಆಗದೆ ಹೋದರೆ ಹೇಗಿರುತ್ತೆ ಒಂದು ಸಾರಿ ಯೋಚನೆ ಮಾಡಿ. ಡ್ಯೂಟಿ ಮಾಡೋರ್ಗಲ್ಲ ನಾನು ಹೇಳ್ತಿರೋದು, ಡ್ಯೂಟಿ ಮಾಡಿ ಬಂದ್ರೂ ಒಂದು ವೇಳೆ ಕೆಲಸಕ್ಕೆ ಹೋಗಿ ಮಧ್ಯಾಹ್ನ ಮನೆಗೆ ಬಂದಾಗ ಒಂದು ಹತ್ತು ನಿಮಿಷ ಊಟ ಮಾಡಿ ರಿಲ್ಯಾಕ್ಸ್ ಆಯಿತು ಅಂತಂದರೆ ಅವನಿಗೆ ಎಷ್ಟೋ ಮತ್ತೆ ಅವನು ಪುನಶ್ಚೇತನಗೊಳ್ಳುವಂಥ ಆ ಒಂದು ಜೀವಿತ ಉಜ್ಜೀವನಗೊಳ್ಳಲಿಕ್ಕೆ ಸಾಧ್ಯವಾಗ್ತದೆ.
ನಂತರ ಅನೇಕ ಸಮಯಗಳಲ್ಲಿ ನಿದ್ರೆ ಮಾಡುವಾಗ ನಾವು ಯಾರಾದರೂ ಒಂದು ವೇಳೆ ನಾವು ಬೇರೆಯವರಿಗೆ ಡಿಸ್ಟರ್ಬ್ ಮಾಡಿದ್ರೂ, ಒಂದು ವೇಳೆ ಬೇರೆಯವರು ನಾವು ನಿದ್ದೆ ಮಾಡಬೇಕಾದ್ರೆ ಡಿಸ್ಟರ್ಬ್ ಮಾಡಿದ್ರೂ ಎಷ್ಟು ಅಸಹ್ಯವಾಗಿರುತ್ತಲ್ವ, ಆ ಶಬ್ದ ಕೇಳಲಿಕ್ಕಾಗೋದಿಲ್ಲ. ಮತ್ತು ಆ ಸೌಂಡು, ಆ ಒಂದು ಕೇಳ್ತಾ ಇದ್ದರೆ ನಮಗೆ ಒಂಥರ ಇರಿಟೇಟ್ ಥರ ಆಗ್ತಾಯಿರುತ್ತೆ. ಒಂಥರ ತುಂಬಾ ನಮಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನಮ್ಮ ಸ್ವಂತ ಬುದ್ಧಿ ಕೂಡ ನಮ್ಮ ಕೆಲಸನೂ ಮಾಡದೇ ಇರೋ ಹಾಗೆ ಇರುತ್ತೆ. ಆಮೇಲೆ ಅದರಲ್ಲೂ ಕೂಡ ನಾವು ನಿದ್ದೆಯನ್ನು ಡಿಸ್ಟರ್ಬ್ ಆಗೋದನ್ನು ನಾವು ನೋಡ್ತಾ ಇರ್ತೀವಿ. ಮತ್ತು ಅದೇ ಸಮಯದಲ್ಲಿ ಕೆಲವು ಹೊರಗಡೆಯಿಂದ ಬರುವಂಥ ಮಳೆಯಿಂದ, ಬಿರುಗಾಳಿಯಿಂದ, ಅಕಸ್ಮಾತು ಯಾವುದೇ ಒಂದು ಗುಡುಗುಗಳ ಶಬ್ದದಿಂದ ನಿದ್ದೆ ಒಂದು ವೇಳೆ ಕೆಟ್ಟಿತು ಅಂದ್ಕೊಳ್ರಿ, ಬೆಳಗ್ಗೆಗೆಲ್ಲ ನಾವೇನು ಮಾಡ್ತಿರ್ತೀವಿ ಅಂದರೆ ಎಲ್ಲಿ ಕೂತ್ಕೊಂಡ್ರೆ ಅಲ್ಲೇ ನಾವು ನಿದ್ದೆ ಮಾಡ್ತಾಯಿರ್ತೀವಿ. ನಾವು ಎಲ್ಲಿ ಕೂತ್ಕೊಂಡ್ರೆ ನಾವು ಅಲ್ಲೇ ಒಂಥರ ತೂಗಾಡ್ತಾ ಇದ್ದಂಗಿರುತ್ತೆ, ಆ ಥರ ಇರುತ್ತೆ. ನಂತರ ನಾವು ಎಲ್ಲಾದರೂ ಬೆಳಿಗ್ಗೆ ಹೋಗ್ಬೇಕಂತಂದರೆ, ನಾವು ಟ್ರೈನಿಗೆ ಹೋಗಬೇಕು, ಎಲ್ಲೋ ಪ್ರಯಾಣ ಮಾಡಬೇಕು ಅಂತಂದರೆ ಅವತ್ತು ರಾತ್ರಿ ಎಲ್ಲ ಎಲ್ಲಿ ನಿದ್ದೆ ಬಂದುಬಿಡುತ್ತೋ, ಎಲ್ಲಿ ನಿದ್ದೆ ಬಂದುಬಿಡುತ್ತೋ, ಅಲಾರಾಮ್ ಎಲ್ಲಿ ಕೇಳಿಸಲ್ವೋ ಅಂತ ಆ ರೀತಿಯಾಗಿ ನಾವು ಯೋಚನೆ ಮಾಡಿಕೊಂಡು ಅವತ್ತು ರಾತ್ರಿ ಕೂಡ ನಾವು ಸರಿಯಾಗಿ ನಿದ್ದೆ ಮಾಡೋದಿಲ್ಲ. ಯಾಕೆಂದರೆ ಟ್ರೈನ್ ಎಲ್ಲಿ ಬೇಗ ಹೋಗಿಬಿಡುತ್ತೆ ಅಂತ ಭಯ. ಆಮೇಲೆ ನಾವು ಟ್ರೈನಲ್ಲಿ ಹೋಗಿ ಕುಂತು ನಿರಾಯಾಸವಾಗಿ ಕೂತ್ಕೊಂಡೇ ನಾವು ನಿದ್ದೆ ಮಾಡ್ತಾಯಿರ್ತೀವಿ. ಆದ್ರೂ ನಮಗೆ ತೃಪ್ತಿ ಆಗೋದೇ ಇಲ್ಲ. ನೋಡಿದ್ರಾ, ನಿದ್ದೆ ಬಗ್ಗೆ ಎಷ್ಟು ವಿಚಿತ್ರ ಅನಿಸುತ್ತೆ ಅಲ್ವಾ? ನಂತರ ಇನ್ನೊಂದು, ನಾವು ಅನೇಕ ಸಮಯಗಳಲ್ಲಿ ಒಂದಿನ, ಎರಡು ದಿನ ಆಗಲಿ, ಮೂರು ದಿನ ಆಗಲಿ, ನಾವು ನಮ್ಮ ಚಿಂತೆಗಳು, ನಮ್ಮ ಯೋಚನೆಗಳಿಂದ ನಮಗೆ ಜಾಸ್ತಿ ನಾವು ಟೆನ್ಷನ್ ಮಾಡಿದಾಗ ರಾತ್ರಿ ಹೊತ್ತು ನಮಗೆ ನಿದ್ದೆನೇ ಬರೋದಿಲ್ಲ. ಅಂಥ ಟೈಮ್ನಲ್ಲಿ ನಮ್ಮ ನಿದ್ದೆ ಕೆಟ್ಟಾಗ ಅದು ಏನನ್ಸುತ್ತೆ, ಬೆಳಗ್ಗೆ ಒಳ್ಳೆ ನಿದ್ದೆ ಬರ್ತಾಯಿರುತ್ತೆ. ಆ ಒಳ್ಳೆ ನಿದ್ದೆ ಬರೋ ಟೈಮ್ನಲ್ಲಿ ಡಿಸ್ಟರ್ಬ್ ಯಾರಾರ ಮಾಡಿದ್ರೆ ನಮಗೆ ಎಷ್ಟು ಸಿಟ್ಟು ಬರುತ್ತಲ್ವ? ಯಾವತ್ತಾದರೂ ನೀವು ಯೋಚನೆ ಮಾಡಿದ್ದೀರಾ? ಎಷ್ಟು ಸಿಟ್ಟು ಬಂದು ನಾವು ಅವ್ರ ಮೇಲೆ ಒಂದು ಕ್ರೂರವಾದಂಥ ರೀತಿಯಲ್ಲಿ ನಾವು ವರ್ತಿಸ್ತಾ ವರ್ತನೆ ಮಾಡ್ತಾಯಿರ್ತೀವಿ. ಆಮೇಲೆ ಎಷ್ಟೋ ಸಾರಿ ನಾವು ಈ ಒಂದು ನಿದ್ದೆ ಮಾಡುವಂಥ ಸಮಯದಲ್ಲಿ, ರಾತ್ರಿಯ ವೇಳೆಯಲ್ಲಿ ನಾವು ಸರಿಯಾದ ಸಮಯಕ್ಕೆ ಮಲಗದೆ ಹೋದರೆ ಮತ್ತು ನಿದ್ರೆ ಅನ್ನೋದು ಕೂಡ ತಪ್ಪೋಗ್ಬಿಡುತ್ತೆ. ಆ ಸಮಯ ಅನ್ನೋದು ತಪ್ಪೋಗಿ ನಮಗೆ ಮತ್ತೆ ನಿದ್ರೆ ಕೂಡ ಬರೋದೇ ಇಲ್ಲ. ಆವಾಗ ಮತ್ತು ನಾವೇನೋ ಫೋನ್ ನೋಡಿಕೊಂಡು, ಮತ್ತು ವೀಡಿಯೋಗಳು ನೋಡಿಕೊಂಡು, ಟೈಮ್ ಪಾಸ್ ಮಾಡಿಕೊಂಡು, ಹಾಡುಗಳು ಕೇಳಿಕೊಂಡು ನಿದ್ದೆ ಮಾಡಲಿಕ್ಕೆ ಏನೇನೋ ಪ್ರಯತ್ನ ಮಾಡ್ತಾಯಿರ್ತೀವಿ ಅಲ್ವಾ? ನೋಡಿರಿ, ಇದು ಒಂದು ಎಷ್ಟು ನಿದ್ದೆ ಮಾಡಲಿಕ್ಕೆ ನಾವು ಪಡುವಂಥ ತವಕಗಳನ್ನು ನಾವು ಎಂದಾದರೂ ಗುರುತಿಸಿದ್ದೀವ? ಒಂದು ವೇಳೆ ನಾವು ನಿದ್ದೆನೇ ಮಾಡದೇ ಇದ್ದಂಗೆ ನಾವು ಹಾಗೆ ಎಚ್ಚರವಾಗೇ ಇರಬೇಕು ಅಂತಂದರೆ ನಮ್ಮ ಜೀವಿತ ಹೇಗೆ, ನಮ್ಮ ಪರಿಸ್ಥಿತಿ ನೋಡ್ರಿ. ಭಗವಂತ ಆ ಥರ ಸೃಷ್ಟಿ ಮಾಡಿದ್ದಾನೆ. ಒಂದು ವೇಳೆ ನಮಗೆ ನಿದ್ದೆ ಮಾಡಿಲ್ಲ ಅಂತ ಅಂದ್ಕೊಳ್ರಿ, ನಮ್ಮ ಚಿಂತೆ, ನಮ್ಮ ಯೋಚನೆಗಳನ್ನ ಮರೆಯೋದಕ್ಕೆ ಆಗೋದೇ ಇಲ್ಲ. ಎಷ್ಟು ಅದ್ಭುತವಾಗಿ ದೇವರು ನಮಗೆ ಅಷ್ಟು ಸೃಷ್ಟಿಯಲ್ಲಿನ ಒಂದು ವಿಚಿತ್ರವಾದಂಥ ದೇವರು ಕೊಟ್ಟಂಥ ಒಂದು ವರ ಅಂತಂದರೆ ನಿದ್ರೆ. ಮತ್ತು ಅನೇಕ ಸಮಯಗಳಲ್ಲಿ ನಮಗೆ ಏನೋ ಕೆಟ್ಟ ಕೆಟ್ಟ ಆಲೋಚನೆ, ಯಾರಾದ್ರ ಮೇಲೆ ಒಂದು ಅನೇಕವಾದಂಥ ಅಭಿಪ್ರಾಯಗಳು, ನಾವು ಮಾತಾಡಿ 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 ಬೇಸತ್ತು ಸುಸ್ತಾಗಿ ಹೋಗಿರ್ತೀವಿ. ಅಂಥ ಟೈಮ್ನಲ್ಲಿ ನಾವು ನಿದ್ದೆ ಮಾಡಿದಾಗ ನಮಗೆ ಎಷ್ಟು ಚೆನ್ನಾಗಿ ಜೋಶ್ ಹೊಡಿತಾ ಇರುತ್ತಂದರೆ ಅಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ ನಿದ್ರೆ. ನಂತರ ನಾವು ಅನೇಕ ದಿನಗಳ ನಂತರ ನಾವು ಪ್ರಯಾಣ ಮಾಡಿ ಒಂದು ಒಬ್ಬೊಬ್ಬರನ್ನ ಭೇಟಿ ಆಗಬೇಕು ಅಂತಂದರೆ ಅವ್ರ ಹತ್ರ ನಾವು ಕಾಯಬೇಕು, ಮಾತಾಡಬೇಕು ಅನ್ನೋ ಇಂಟ್ರೆಸ್ಟ್ನಲ್ಲಿ ಆ ನಿದ್ರೆ ಮಾಡೋದು ರಾತ್ರಿ ಒಂದು, ಎರಡು, ಮೂರು ಆ ಥರ ಆಗೋದನ್ನು ಗೊತ್ತಾಗಲ್ಲ. ಒಂದು ವೇಳೆ ಆ ಒಂದು ಸನ್ನಿವೇಶದಲ್ಲಿ ಆ ಆ ಒಂದು ಉತ್ಸಾಹ, ಉತ್ಸುಕತೆ, ಉತ್ಸಾಹ ಅನ್ನೋದು ಸ್ವಲ್ಪ ಹೊತ್ತು ಮಾತ್ರ. ಅದಾದ ನಂತರ ನಮಗೆ ನಿದ್ದೆ ಮಾಡಿಲ್ಲ ಅಂದರೆ ನಾವು ಅಷ್ಟು ತನಕ ಮಾತಾಡಿದ್ದು ಕೂಡ ನಾವು ಮತ್ತೆ ನೆಕ್ಸ್ಟ್ ಮಾತಾಡೋದೇ ಇಲ್ಲ. ನೋಡಿರಿ, ಇಷ್ಟು ಅಲ್ವಾ ಯೋಚನೆ ಮಾಡಿದ್ದೀರಾ? ನಾನು ಇದ್ರ ಬಗ್ಗೆ ಎಲ್ಲ ಒಂದು ಟಿಪ್ಪಣಿ ಮಾಡಿಕೊಂಡು ನನ್ನ ಒಂದು ಈ ವಿಚಾರಗಳನ್ನ, ನನ್ನ ಒಂದು ಮೈಂಡ್ನಲ್ಲಿರುವಂಥ ಈ ಯೋಚನೆಗಳು ನಿದ್ರೆ ಬಗೆಗಿನ ದೇವರು ಕೊಟ್ಟಂಥ ವರ ಎಂಬುದಾಗಿ ನಾನು ಯೋಚನೆ ಮಾಡಿ ಈ ವಿಡಿಯೋನ ನಿಮ್ಮ ಮೂಲಕ ನಾನು ಹಂಚಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನನ್ನ ಮೂಲಕವಾಗಿ ನಿಮಗೆ ಈ ಒಂದು ಸಂದೇಶವನ್ನು ತಿಳಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಆಮೇಲೆ ನಂತರ ಮಕ್ಕಳಿಗೆ ಎಕ್ಸಾಮ್ ಟೈಮ್ನಲ್ಲಿ ಓದಿಸ್ಬೇಕಂತಂದರೆ ನಮಗೆ ನಿದ್ದೆನೇ ಇರೋದಿಲ್ಲ. ಅವ್ರಿಗೆ ಎಕ್ಸಾಮ್ ಅಂತಂದರೆ ಆ್ಯಕ್ಚುಲಾಗಿ ನಮಗೆ ಎಕ್ಸಾಮ್ ಆಗಿರುತ್ತೆ. ಮಕ್ಕಳು ಬೆಳಗ್ಗೆ ಹೋಗಲ್ಲ, ಆಟೋಗೆ ಎದ್ದೇಳಬೇಕು ಅಂತಂದರೆ ನಮಗೆ ಎಷ್ಟು ತವಕ ಆಗ್ತಾಯಿರುತ್ತೆ. ಅವ್ರನ್ನ ಎಬ್ಬಿಸ್ಬೇಕು, ಅವ್ರಿಗೆ ಬಾಕ್ಸ್ ಕಟ್ಟಬೇಕು, ಟಿಫಿನ್ ಮಾಡಬೇಕು ಅಂತಂದರೆ ನಮಗೆ ಅರ್ಧ ಬರ್ಧ ನಿದ್ರೆ. ಪಾಪ ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ. ಕೆಲವು ತಾಯಂದರು ಮಕ್ಕಳು ಸ್ಕೂಲಿಗೆ ಹೋಗಿದ ತಕ್ಷಣ ಹತ್ತು ಗಂಟೆಗೆ ಹನ್ನೊಂದು ಗಂಟೆಗೆ ಮಲಗಿಬಿಡ್ತಾರೆ, ಎಷ್ಟೋ ರೆಸ್ಟ್ ಮಾಡ್ತಾರೆ. ಆಮೇಲೆ ಆ ನಿದ್ದೆ ಮಾಡದೆ ಹೋದರೆ ನಮಗೆ ಮತ್ತೆ ಬೇರೆ ಕೆಲಸ ಮಾಡಲಿಕ್ಕೆ ನಮಗೆ ಆಗೋದೇ ಇಲ್ಲ. ತದನಂತರ ನಮ್ಮ ಎಲ್ಲ ಇರುವಂಥ ಯಾವುದೇ ಒಂದು ಫ್ರೆಂಡ್ಶಿಪ್ ಆಗಲಿ, ಯಾರೇ ಒಂದು ಹತ್ತಿರದವರಾಗಲಿ, ಏನೇ ಒಂದು ಕುಟುಂಬದಲ್ಲಿ ಕಲಹ ಭೇದಗಳು ಏನೇ ಒಂದಿರಲಿ, ಅಂಥ ಟೈಮ್ನಲ್ಲಿ ನಾವು ತುಂಬ ಯೋಚನೆ ಮಾಡಿ ಯೋಚನೆ ಮಾಡಿ ಯೋಚನೆ ಮಾಡಿ ನಾವು ಬೇಸತ್ತು ಹೋಗಿರ್ತೀವಿ. ಅಂಥ ಟೈಮ್ನಲ್ಲಿ ನಾವು ನಿದ್ದೆ ಮಾಡಿ ಎದ್ದಿದ ತಕ್ಷಣ ನಮಗೇನಾಗುತ್ತೆ ಗೊತ್ತಾ? ಅರ್ಧ ಚಿಂತೆಗಳು ಆ ನಿದ್ದೆನಲ್ಲೇ ಹೋಗ್ತಾ ಇರುತ್ತೆ.
ಅರ್ಧ ಚಿಂತೆಗಳು ಆ ನಿದ್ದೆಯಲ್ಲಿ ಎಲ್ಲನೂ ಕೂಡ ಮಿಕ್ಸ್ ಆಗಿ ಹೋಗಿ ನದಿಯ ತೀರದಲ್ಲಿ ಆ ಒಂದು ಅಲೆಗಳೋಪಾದಿಯಲ್ಲಿ ಬೇ ಏರಿಳಿತ ಆ ಒಂದು ಬಡಿತಕ್ಕೆ ತಪ್ಪಿಸ್ಕೊಂಡು ಹೋದ ರೀತಿಯಲ್ಲಿ ಹೋಗ್ತಾ ಇರ್ತವೆ. ಆದರೆ ನಿದ್ರೆ ಅನ್ನೋದು ಎಷ್ಟು ಇಂಪಾರ್ಟೆಂಟು ನೀವು ಯೋಚನೆ ಮಾಡಿರಿ ಒಂದು ಸಾರಿ. ಆದ ನಂತರ ಮತ್ತು ಮದುವೆಯ ಸಮಾರಂಭಗಳಲ್ಲಿದ್ದಾಗ ನಮಗೆ ಒಂದು ವಾರ, ಒಂದು ತಿಂಗಳು ನಮಗೇನೇ ಮನೇಲಿ ಫಂಕ್ಷನ್ಗಳಿದ್ದರೆ ನಿದ್ರೆನೇ ಬರೋದಿಲ್ಲ. ಆ ಎಲ್ಲ ಕಾರ್ಯಕ್ರಮಗಳಾದ ನಂತರ ಆಮೇಲೆ ನಮಗೆ ನಿದ್ದೆ ಬರುತ್ತೆ ನೋಡ್ರಿ. ಎಂಥ ನಿದ್ದೆ ಬರುತ್ತೆ ಅಂತಂದರೆ, ಏನಪ್ಪ ಇವನು ಯಾವಾಗ ನೋಡಿದ್ರು ಹೀಗೆ ಮಲಗಿರ್ತಾರೆ ಇವರು, ಆ ಥರ ಅನ್ಕೋಬೇಕು. ಆ ಒಂದು ಟೆನ್ಷನ್ ಇದ್ದಾಗ ನಿದ್ರೆ ಅನ್ನೋದು ಕೂಡ ಬರೋದೇ ಇಲ್ಲ. ಮತ್ತು ಒಂದೊಂದು ಸಾರಿ ಮಾತಾಡ್ತಾ ಇರ್ತಾರೆ ಒಬ್ಬೊಬ್ಬರು, ಐದು ನಿಮಿಷ ರೆಸ್ಟ್ ಮಾಡಲಿಲ್ಲ ಅಂತಂದರೆ ಅವ್ರಿಗೆ ಮತ್ತೆ ಮಾತಾಡೋಕ್ಕೆ ಮೂಡೇ ಬರೋದಿಲ್ಲ, ಮಾತಾಡಲಿಕ್ಕೆ ಅವರಿಗೆ ಇಂಟ್ರೆಸ್ಟು ಬರೋದಿಲ್ಲ. ಮಾ ಇನ್ನೊಬ್ಬರು ವ್ಯಕ್ತಿಯೊಟ್ಟಿಗೆ ಏನು ತನ್ನ ಒಂದು ಸ್ವಂತ ಒಂದು ಅವನು ನಿದ್ದೆ ಇಲ್ಲ ಅಂತಂದರೆ ಚಿತ್ತಭ್ರಮಣೆ ಆಗ್ತಾನೆ ಅವನು. ಇದು ಮಾತ್ರ ಖಂಡಿತವಾಗಿ ಎರಡೇ ಎರಡು ದಿವಸ ನಿದ್ದೆ ಮಾಡದೆ ಹೋದರೆ, ಒಂದು ವೇಳೆ ಮೂರು ದಿವಸ ಒಂದು ವಾರ ತನಕ ನಿದ್ದೆ ಮಾಡದೆ ಹೋದರೆ ನೋಡ್ರಿ ಅದರ ಪರಿಣಾಮ ಎಷ್ಟು ಭೀಕರವಾಗಿರುತ್ತೆ. ಆದರೆ ದೇವರು ನಮ್ಮನ್ನು ಯಾವ ರೀತಿಯಾಗಿ ಉಂಟು ಮಾಡಿದ್ದಾನೆ, ಆ ನಿದ್ರೆ ಅನ್ನೋದು ಕೊಟ್ಟಿದ್ದಾನೆ. ಆ ನಿದ್ರೆ ಅನ್ನೋದು ವರ ಒಂದು ವೇಳೆ ಕೊಡದೆ ಹೋದರೆ ನಾವು ಈ ಭೂಮಿ ಮೇಲೆ ಬಿ ಬಿ ಪಿಯಿಂದ, ಶುಗರಿಂದ, ಕಾಯಿಲೆಗಳಿಂದ ನಾವೆಷ್ಟು ನರಳ್ತಾ ಇದ್ವೋ ಗೊತ್ತಿಲ್ಲ. ಆಮೇಲೆ ಈ ನಿದ್ರೆಯಿಂದ ನಮ್ಮ ಊಟದ ಸಮಯ ಕೂಡ ಅದು ಎಷ್ಟೋ ಅದು ಸಮಯ ಸ್ವಲ್ಪ ಡಿಸ್ಟೆನ್ಸ್ ಆಗಿ ಬರುತ್ತೆ. ಯಾಕೆಂದರೆ ನೈಟು ಒಂಬತ್ತು ಗಂಟೆ ಹತ್ತು ಗಂಟೆ ಅಂತ ನಾವು ಊಟ ಮಾಡಿದ್ವಿ ಅಂದ್ಕೊಳ್ಳ್ರಿ, ಬೆಳಿಗ್ಗೆ ಮತ್ತು ಎಂಟು ಗಂಟೆವರೆಗೂ ಆ ನಿದ್ದೆ ಸಮಯದಲ್ಲಿ ನಾವು ಮತ್ತೆ ಊಟದ್ದು ಚಿಂತೆ ಇರೋದಿಲ್ಲ. ಆ ನಿದ್ರೆ ಇಲ್ಲದೆ ಹೋದರೆ ನಮಗೆ ಊಟದ ಖರ್ಚು ಕೂಡ ಬಹಳವಾಗಿ ಇರ್ತಾಯಿತ್ತು ಅಲ್ವಾ? ಯೋಚನೆ ಮಾಡಿದ್ದೀರಾ? ಮತ್ತು ಮಕ್ಕಳು ಎಕ್ಸಾಮ್ ಟೈಮ್ನಲ್ಲೂ ಕೂಡ ಓದೋದೇ ಇಲ್ಲ, ರಾತ್ರಿ ಎಲ್ಲ ಕೂತ್ಕೊಂಡು ಎಷ್ಟೋ ಕಷ್ಟಪಟ್ಟು ಓದ್ತಾ ಇರ್ತಾರೆ. ಮತ್ತು ಅವತ್ತು ಎಕ್ಸಾಮ್ ಆದಮೇಲೆ ನಿದ್ದೆ ಮಾಡಿ ಆದಮೇಲೆ ನೆಕ್ಸ್ಟ್ ಸಬ್ಜೆಕ್ಟು ಓದ್ಕೊಳ್ಳೋಕ್ಕೆ ಪ್ರಾರಂಭ ಮಾಡ್ತಾರೆ. ಆಮೇಲೆ ಇನ್ನೊಂದು ಏನಂತಂದರೆ, ಹಾಸ್ಪಿಟ್ಲಲ್ಲಿ ಎಷ್ಟೋ ರೋಗಿಗಳು, ಈ ಕ್ಯಾನ್ಸರ್ ರೋಗಿಗಳಾಗಲಿ, ಅಕಸ್ಮಾತು ಏನೇ ಒಂದು ಬಿ ಪಿ ಆಗಲಿ, ಶುಗರ್ ಆಗಲಿ, ಎಷ್ಟೋ ಜನ ಅಡ್ಮಿಟ್ ಆಗಿರ್ತಾರೆ. ಆದರೆ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟಿದ ತಕ್ಷಣವೇ ಅವ್ರಿಗೇನಾಗುತ್ತೆ ಗೊತ್ತಾ? ಆ ಒಂದು ಅರ್ಧ ರೋಗ ಬಿಡುಗಡೆ ಆಗಬೇಕಂತಂದರೆ ಅವ್ನು ನಿದ್ದೆ ಮಾಡಬೇಕು. ಅದಕ್ಕೆ ಮನೇಲಿದ್ದರೆ ಟೆನ್ಷನ್ ಇರುತ್ತೆ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಲ್ಲಿ ಅಡ್ಮಿಟಾಗಿ ನಿದ್ರೆ ಮಾಡಿ ಕೆಲವು ರೋಗಗಳಿಂದ ದೂರ ಆಗಿ ಇರೋದನ್ನು ನಾವು ನೋಡ್ತೀವಿ. ನೋಡಿ, ಈ ಒಂದು ನಿದ್ರೆ ಅನ್ನೋದು ನಾನು ಒಂದೊಂದು ಸಾರಿ ಯೋಚನೆ ಮಾಡಿದಾಗ ಎಷ್ಟು ಈ ನಿದ್ರೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಲ್ವಾ?
ನಾವು ನಿದ್ರೆ ಮಾಡ್ತಿರ್ತೀವಿ, ಪಕ್ಕದಲ್ಲಿರೋ ಮನುಷ್ಯ ಏನು ಕಳ್ತನ ಮಾಡಿದ್ರೂ ನಮಗೆ ಗೊತ್ತಾಗೋದೇ ಇಲ್ಲ. ನಾವು ನಿದ್ರೆ ಮಾಡ್ತಾ ಇರ್ತೀವಿ, ಪಕ್ಕದಲ್ಲಿ ನಾವು ಟ್ರೈನಲ್ಲಿ ಅವನು ಪಿಕ್ ಪ್ಯಾಕೆಟ್ ಮಾಡಿದರೂ ಕೂಡ ಗೊತ್ತಾಗೋದೇ ಇಲ್ಲ. ಅಷ್ಟು ನಿದ್ದೆ ಮಾಡ್ತಾ ಇರ್ತೀವಿ. ಆ ನಿದ್ರೆ ಸಮಯದಲ್ಲಿ ಹೆಂಗಿರುತ್ತೆ ಅಂದರೆ ನಮ್ಮನ್ನು ನಾವು ಮರ್ತ್ಕೊಂಡು ಹೋಗಿರ್ತೀವಿ. ಕೆಲವರು ನಿದ್ರೆಯಲ್ಲಿ ಗೊರಕೆಗಳು ಹೊಡೆದು ಇನ್ನೊಬ್ಬರಿಗೆ ಟೆನ್ಷನ್ ಕೂಡ ಕೊಡ್ತಾ ಇರ್ತಾರೆ ಅಲ್ವಾ? ರೈಲು ಪ್ರಯಾಣದಲ್ಲಿ ಸಾಮಾನ್ಯವಾಗಿ ನೋಡ್ತಿರ್ತೀವಿ, ಬಸ್ ಸ್ಟ್ಯಾಂಡ್ಗಳಲ್ಲಿ ನೋಡ್ತಾ ಇರ್ತೀವಿ, ಎಲ್ಲಿ ನಿದ್ರೆ ಬಂದರೆ ಅಲ್ಲಿ ಮಲ್ಕೊಂಡಿರ್ತಾನೆ ಮನುಷ್ಯ. ಚಿಂತೆ ಇಲ್ದವನಿಗೆ ಸಂತೆಯಲ್ಲೂ ನಿದ್ದೆ ಬರುತ್ತೆ ಅಂತೇಳಿ ಎಷ್ಟೋ ಈ ನಿದ್ದೆಯಿಂದ ನಾನು ಒಂದು ಟಿಪ್ಪಣಿನೇ ಬರಿಬೇಕು ಅಂತ ಅಂದ್ಕೊಂಡೆ. ನಿಮ್ಮಲ್ಲಿ ಎಷ್ಟೋ ವಿಡಿಯೋಗಳನ್ನ ನೋಡಿರ್ಬೋದು ಮಿತ್ರರೇ, ಆದರೆ ನಾನು ಮಾಡುವಂಥ ವಿಡಿಯೋ ನಿದ್ರೆ ಬಗೆಗೆ ನಾನು ಇಷ್ಟೊಂದು ನಾನು ವಿಡಿಯೋ ನಾನು ಇಂಪಾರ್ಟೆಂಟಾಗಿ ನಾನು ಮಾಡಿದ್ದೀನಿ ಅಂತಂದರೆ, ನಮ್ಮನ್ನು ಉಂಟು ಮಾಡಿರುವಂಥ, ನಮ್ಮನ್ನು ಸೃಷ್ಟಿ ಮಾಡಿರುವಂಥ ದೇವರು ನಮ್ಮ ಬಗೆಗೆ ಎಷ್ಟು ಕಾಳಜಿ ತೊಗೊಂಡಿದ್ದಾನೆ. ನಾವು ಪೂಜೆ ಮಾಡ್ತೀವಿ, ಪುನಸ್ಕಾರ ಮಾಡ್ತೀವಿ, ಬೆಳಗ್ಗೆ ಎದ್ದು ದೇವರೇ ಅಂತೇಳ್ಬಿಟ್ಟು ನಾವು ಅವರಿಗೆ ಪೂಜೆ ಮಾಡ್ತೀವಿ, ನಾವು ಅವರಿಗೆ ಪ್ರಾರ್ಥನೆ ಮಾಡ್ತೀವಿ, ನಮಸ್ಕಾರ ಮಾಡ್ತೀವಿ. ಆದರೆ ದೇವರೇ, ನನಗೆ ರಾತ್ರಿಯೆಲ್ಲ ಸುಖವಾದ ನಿದ್ರೆ ಕೊಟ್ಟಿಯಲ್ಲಪ್ಪ, ನನ್ನ ಚಿಂತೆಗಳನ್ನೆಲ್ಲ ತೆಗೆದಿದೆಯಲ್ಲ ಅಂತ ನಾವು ಯಾವತ್ತಾದರೂ ಯೋಚನೆ ಮಾಡಿದ್ದೀವಾ? ಒಂದು ವೇಳೆ ಯೋಚನೆ ಮಾಡದೆ ಹೋದರೆ ಮಿತ್ರನೇ, ಇವತ್ತೇ ಎಚ್ಚೆತ್ತುಕೋ. ಮತ್ತು ಯಾರ್ದೋ ಒಂದು ಲೈಫ್ನಲ್ಲಿ ಒಂದು ಲವ್ವರ್ ಅಕಸ್ಮಾತು ತುಂಬ ಪ್ರೇಮಿಗಳಾಗಿರ್ತಾರೆ, ತುಂಬ ಹತ್ತಿರದಾಗಿರ್ತಾರೆ, ಅವರು ಮರಣ ಇವರನ್ನು ಬೇರ್ಪಡಿಸ್ಲಿಕ್ಕಾಗಿರಲಿಲ್ಲ, ಅವ್ರ ಪ್ರೀತಿ ಇವರನ್ನು ಡಿವೈಡ್ ಮಾಡಲಿಕ್ಕಾಗೋದಿಲ್ಲ. ಅಂಥ ಸಮಯದಲ್ಲಿ ಆ ಒಂದು ನಿದ್ರೆ ಅನ್ನೋದು ಎಷ್ಟೋ ಮರುವು, ಎಷ್ಟೋ ಮರೆತು ಹೋಗುವಂತೆ ಕೂಡ ಅದು ನಮ್ಮನ್ನು ಮಾಡುತ್ತೆ. ಇನ್ನು ನಾನು ಆ ಥರ ಹೇಳ್ತಾ ಹೋಗ್ಬೇಕಂದ್ರೆ ಇನ್ನೂ ತುಂಬಾ ಇದೆ. ಇದು ನೆಕ್ಸ್ಟು ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಈಗ ನನಗೆ ತಿಳಿದಂಥ ವಿಚಾರಗಳ ಬಗ್ಗೆ ಕೆಲವನ್ನ ನಾನು ಆರಿಸಿ ನಾನು ನಿಮಗೆ ಹೇಳಿದ್ದೀನಿ. ನಿಮಗೆ ನನ್ನ ವಿಡಿಯೋ ಏನಾದರೂ ಲೈಕ್ ಆದರೆ ನನ್ನ ಚಾನಲ್ ಇದೆ, ನಿರ್ಮಲಾ ಚಾರಿಟಬಲ್ ಟ್ರಸ್ಟ್ ಅಂತ ಇದೆ ಅನ್ ನನ್ನ ಚಾನಲ್ ಒಳಗೆ. ನಾನು ಯಾಕೆ ಅಂದರೆ ಆರೋಗ್ಯದ ಬಗ್ಗೆ ಮಾತಾಡ್ತೀನಿ, ನನಗೆ ಗೊತ್ತಿರೋ ಒಂದು ನನಗೇನು ತಿಳ್ಕೊಂಡಿದ್ದೀನಿ ಅದ್ರ ಬಗ್ಗೆ ನಾನು ಸಮಾಲೋಚನೆ ಮಾಡಿ ಕೆಲವ್ರಿಗೆ ನಾನು ತಿಳಿಸ್ತಾ ಇರ್ತೀನಿ ಈ ರೀತಿಯಾಗಿ. ಮತ್ತು ಬಡ ಮಕ್ಕಳಿಗೆ ಕೂಡ ನಾನು ಸಹಾಯ ಮಾಡ್ತಾ ಇರ್ತೀನಿ. ಯಾಕೆಂದರೆ ಅದು ನನ್ನ ಹ್ಯಾಬಿಟ್ಟು. ಒಂದು ನನಗೆ ತಿಳಿದಂಥ ವಿಷಯ ನಾಲ್ಕು ಜನಕ್ಕೆ ತಿಳಿಲಿ, ಒಂದು ವೇಳೆ ಬೇರೆಯವರು ತಿಳ್ಕೊಂಡಂಥ ವಿಷಯ ನಾನು ತಿಳ್ಕೊಳ್ತೀನಿ. ಜೀವನ ಎಲ್ಲ ಒಂದು ಲರ್ನರ್ ರೀತಿಯಲ್ಲಿ ನಾವಿರಬೇಕು ಅಂತ ನನಗೆ ತುಂಬ ಇಷ್ಟ. ಜೀವನ ಎಲ್ಲ ಪೂರ್ತಿ ಬರೀ ಕಲಿತಾನೇ ಇದ್ದರೆ ಕಲಿತಾನೇ ಇದ್ದರೆ ಕಲಿತಾನೇ ಇದ್ದರೆ ನನಗೆ ಇಷ್ಟ ಅನಿಸುತ್ತೆ. ಆದರೆ ನಾನು ಕಲ್ತಿದ್ದನ್ನು ಇನ್ನೊಬ್ಬರಿಗೆ ನೀನು ಕಲಿಸದೆ ಹೋದರೆ, ಹೇಳದೆ ಹೋದರೆ ಅದು ನೀನು ಇಷ್ಟು ದಿನ ಕಲ್ತಿದ್ದನ್ನು ಕೂಡ ತುಂಬ ವೇಸ್ಟ್ ಆಗುತ್ತೆ. ಅದೇ ರೀತಿಯಲ್ಲಿ ನಮ್ಮ ದುಃಖ ಆಪ್ತರನ್ನು ದುಃಖ ನಮ್ಮ ದುಃಖ ತಪ್ತರನ್ನು ಕಳ್ಕೊಂಡಾಗ ಕೂಡ ನಾವೆಷ್ಟೋ ನಾವು ಚಿಂತೆಯಲ್ಲಿ ಮುಳುಗಿದಾಗ ನಮ್ಮ ನಿದ್ರೆ, ನಾವು ಏನೇ ಒಂದು ಹೊರ್ಗಡೆಯಿಂದ ಒಂದು ಮಾರ್ಕೆಟಿಗೆ ಹೋಗಿ ಬರ್ತೀವಿ, ಏನೋ ಒಂದು ಟೆನ್ಷನ್ ಮಾಡ್ಕೊಂಡು ಬರ್ತೀವಿ, ರಿಲ್ಯಾಕ್ಸಾಗಿ ಹಾಸಿಗೆ ಮೇಲೆ ನಾವೊಂದು ಸ್ವಲ್ಪ ಬಿತ್ಕೊಂಡಾಗ ನಮಗೇನಾಗುತ್ತೆ ಅಂದರೆ ಒಂದು ದೊಡ್ಡ ರಿಲ್ಯಾಕ್ಸೇಷನ್, ವಿಶ್ರಾಂತಿ.
ಯಾರು ಮಾತಾಡ್ಸಿದ್ರು ಏನೂ ನಮಗೆ ಅರ್ಥನೇ ಆಗೋದಿಲ್ಲ ಅಲ್ವಾ? ಯೋಚನೆ ಮಾಡಿ ಒಂದೊಂದೇ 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 ಎಲ್ಲ ತುಂಬ ತುಂಬ ವೀಡಿಯೋಗಳು ನೋಡ್ತಾ ಇರ್ತೀನಿ ನಾನು. ಬಟ್ ನಿದ್ರೆ ಬಗ್ಗೆ ಮಾಡಿರುವಂಥ ವೀಡಿಯೋನ ನಾನು ನೋಡೇ ಇಲ್ಲ. ಒಂದು ವೇಳೆ ನೀವೇನಾದರೂ ನೋಡಿದರೆ ನನಗೆ ಆ ನಿದ್ರೆ ಇರುವಂಥ ಆ ಒಂದು ವೀಡಿಯೋನ ನನಗೆ ನೀವು ನನಗೆ ಲಿಂಕ್ ಕಳಿಸ್ರಿ. ಬಟ್ ನಾನು ಜಾಸ್ತಿ ಆ ಥರ ವೀಡಿಯೋಗಳನ್ನ ನಾನು ನೋಡೋದು ಬಹಳ ಕಡಿಮೆ. ನಾನು ಜಾಸ್ತಿ ಮ್ಯೂಸಿಕ್ಕು ಮತ್ತು ಜಾಸ್ತಿ ಆ ಥರ ಇರುವಂಥ ಒಂದು ಇಂಪಾಗಿರುವಂಥ ಸಂಗೀತದ ಬಗ್ಗೆ ನನಗೆ ತುಂಬ ಇಷ್ಟ. ಮತ್ತು ಆ ರೀತಿ ಇರೋದನ್ನು ನಾನು ತುಂಬ ಲೈಕ್ ಮಾಡ್ತೀನಿ. ನೋಡಿ, ನನ್ನ ಒಂದು ಸೇವೆಗಳು ನಿಮಗೆ ನಾನು ಅನೇಕ ಪರಿಚಯ ಇದ್ದೀನಿ ಅನೇಕ ಜನರಿಗೆ. ನನ್ನ ವಿಡಿಯೋ, ನನ್ನ ಮಾತುಗಳು ನಿಮಗೇನಾದರೂ ಇಷ್ಟ ಆದರೆ ಮಿತ್ರರೇ, ಒಂದು ಲೈಕ್ ಕೊಟ್ಟು ನಿಮ್ಮ ಒಂದು ಆ ಒಂದು ಅಭಿಪ್ರಾಯವನ್ನು ಕೂಡ ನಮಗೆ ತಿಳಿಸಲಿಕ್ಕೆ ಮರೆಯಬೇಡಿ. ನಮ್ಮ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ನಮಸ್ಕಾರ. ನನ್ನ number seven double three eight four one eight zero four nine. ನಿಮಗೇನಾದರೂ ಇನ್ನೂ ಡೌಟ್ಸ್ ಏನಾದರೂ ಇದ್ದರೆ ಅಂತಂದರೆ ಒಂದು ವೇಳೆ ನನಗೆ ಕರೆ ಮಾಡ್ಬೋದು. Thank you.